Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಸುಳ್ಯ ತಾಲೂಕಿನ ಚೊಕ್ಕಾಡಿ ಪಕ್ಕದ ಪಿಲಿಕಾಜೆಯಲ್ಲಿ ಇದ್ದೇನೆ. ನಿಮಗೆ ಇಲ್ಲಿ ಕಾಣ್ತಿರುವಂಥದ್ದು ಪಯ್ಯಾನಿ ಅನ್ನುವಂಥ ಗಿಡ. ಇದನ್ನು ನೆಟ್ಟಿರುವಂಥದ್ದು. ಇದಕ್ಕಿಂತ ಮೊದಲು ನಮ್ಮ ಅನಂತ ರಾಮಕೃಷ್ಣ ಭಟ್ರ ಒಂದು ಪಯ್ಯಾನಿ ತೋಟದಲ್ಲಿ ವಿಡಿಯೋ ಹಾಕಿದ್ದೆ. ಅದಾದಮೇಲೆ ತುಂಬ ಜನರು ಪಯ್ಯಾನಿ ಗಿಡದ ಬಗ್ಗೆ ಕೇಳಿದ್ರಿ ನೀವೆಲ್ಲರೂ ಕೂಡ. ಇವತ್ತು ನಾನು ತೋರಿಸ್ತಿರುವಂಥದ್ದು ಪಯ್ಯಾನಿ ಗಿಡವನ್ನು ನೆಡುವಂಥದ್ದು ಹೇಗೆ, ನೆಡಬೇಕಾದ್ರೆ ಯಾವ್ಯಾವ ಕ್ರಮಗಳನ್ನು ಅನುಸರಿಸಬೇಕು ಅನ್ನುವಂಥ ಸಂಗತಿಯನ್ನು ತೋರಿಸ್ತೇನೆ. ಅದರೊಟ್ಟಿಗೆ ಅದರ ಬುಡಕ್ಕೆ ಕಳೆಗಳು ಬರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ವೀಡ್ ಮ್ಯಾಟನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಆ ವೀಡ್ ಮ್ಯಾಟ್ನ ಉಪಯೋಗ ಏನು ಅನ್ನುವಂಥದ್ದನ್ನು ಚರ್ಚೆ ಮಾಡೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಕೃಷಿಯಲ್ಲಿ ಸ್ವಲ್ಪ ವಿಶೇಷವಾಗಿರುವಂಥ ಜ್ಞಾನ ಇರುವಂಥವ್ರು, ಕೃಷಿ ಕಟ್ಟೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರುವಂಥವ್ರು ಪಿಲಿಕಾಜೆ ಸುಬ್ರಾಯ ಭಟ್ರ ಹತ್ರ ಬಂದಿದ್ದೇನೆ. ಬನ್ನಿ, ಅವ್ರ ಜೊತೆ ಮಾತುಕತೆ ಮಾಡ್ತಾ ನಿಮಗೆ ಈ ಕೃಷಿಯ ಬಗ್ಗೆ ಮತ್ತು ಈ ಪಯ್ಯಾಣಿಯನ್ನು ನೆಡೋದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಸುಬ್ರಾಯ ಭಟ್ರ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ. ಆರಾಮ.
ಇವತ್ತು ನೀವು ಪಯ್ಯಾನಿ ಗಿಡವನ್ನು ನೆಡ್ತಾ ಇದ್ದೀರಿ ನಾನು ಬರುವ ಸಂದರ್ಭದಲ್ಲಿ.
ಹೌದು.
ಇದರ ಮಧ್ಯದಲ್ಲಿ ಒಂದು ಸಣ್ಣ ಡಿಸ್ಟರ್ಬ್ ಮಾಡ್ತಿದ್ದೇನೆ, ಒಂದಷ್ಟು ಮಾಹಿತಿಗಳು ಜನರಿಗೆ ಕೊಡುವಂತ ಹೇಳಿ.
ಹಾಂ, ತೊಂದರೆ ಇಲ್ಲ, ಹೇಳಿ. ಸರಿ ಸರಿ.
ಈ ಪಯ್ಯಾನಿ ಗಿಡವನ್ನು ನೆಡ್ಲಿಕ್ಕೆ ನೀವು ಹೇಗೆ ಭೂಮಿಯನ್ನು ಪ್ರಿಪೇರ್ ಮಾಡಿದಿರಿ?
ಇದು ನೋಡಿ, ನಮ್ಮದು ರಬ್ಬರ್ ಇದ್ದಂಥ ಭೂಮಿ.
ಇದು ಹ್ಮ್
ಸ್ವಲ್ಪ ಅದು ವರ್ಕೌಟ್ ಆಗುದಿಲ್ಲ, ಸ್ವಲ್ಪ ಕಷ್ಟ ಆಗ್ತಾ ಉಂಟು ಅಂತ ಹೇಳುವ ಕಾರಣಕ್ಕೆ ಅದನ್ನು ರಬ್ಬರನ್ನು ತೆಗೆದು ಇನ್ನು ಕಾಳುಮೆಣಸು ನೆಡುವ ಅಂತ ಹೇಳುವ ಉದ್ದೇಶಕ್ಕೆ ಇದನ್ನು ರೆಡಿ ಮಾಡಿದ್ವಿ.
ಹಾ ಹಾ
ಆದರೆ ರಬ್ಬರ್ ಕಟ್ಟಿಂಗ್ ಆಯಿತು.
ಹಾ
ಕಟ್ಟಿಂಗ್ ಆದ ಮೇಲೆ ಅದರ ಗುತ್ತಿಗಳನ್ನೆಲ್ಲ ತೆಗೆಯದಿದ್ರೆ ಇಲ್ಲಿ ಓಡಾಟ ಕೆಲಸ ಮಾಡ್ಲಿಕ್ಕೆ ಕಷ್ಟ.
ಹಾ
ಅದಕ್ಕೆ ಒಂದು ಹಿಟಾಚಿ ಬರ್ಲಿಕ್ಕೆ ಹೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿ ಅದರ ಗುತ್ತಿಗಳನ್ನೆಲ್ಲ ತೆಗೆದು ಒಂದೆಡೆ ರಾಶಿ ಹಾಕಿ ಆಮೇಲೆ ಅದನ್ನು ಅಲ್ಲಿಂದ ಅಲ್ಲಿಗೆ ಸ್ಲೋಪ್ ಇದ್ದಲ್ಲಿಗೆ ಸ್ಲೋಪ್ ಮಾಡಿ ಆಮೇಲೆ ಅದರಲ್ಲಿ ಗುಂಡಿ ತೆಗೆದಂಥದ್ದು.
ಹ್ಮ್ ಹ್ಮ್ ಹಾ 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 ಗುಂಡಿ ಎಲ್ಲಿದ?
ಗುಂಡಿ ನೋಡಿ ಅಲ್ಲಿ ಕಾಣ್ತದೆ.
ಅಂದ್ರೆ ಗುಂಡಿ ಮುಚ್ಚಲಿಕ್ಕೆ ಉಂಟು ಪುನಃ.
ಆ ಗುಂಡಿ ಅಂದ್ರೆ ಅದನ್ನು ಗುಂಡಿ ತೆಗೆದು ಅಲ್ಲಿಗೆ ಮುಚ್ಚೋದು.
ಹಾ
ಜಸ್ಟ್ ಒಂದು ನಮಗೆ ಗಿಡವನ್ನು ಮೇಲೆ ನೆಡಲಿಕ್ಕೆ, ಆಳದಲ್ಲಿ ನೆಡುವುದಲ್ಲ.
ಹಾ ಅಂದ್ರೆ ಸ್ವಲ್ಪ ಸ್ಮೂತ್ ಆಗ್ಲಿಕ್ಕೆ ಭೂಮಿ ಅಡಿ
ಸ್ಮೂತ್ ಆಗಿ ಮಣ್ಣು ಸಡಿಲಾಗಿ ಅದು ಬೇರು ಚಂದ ಹೋಗಿ ಗ್ರೋತ್ ಚೆಂದಾಗಿ ಬರಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಅಷ್ಟೇ.
ಹಳೆ ಬೇರುಗಳು ಕಟ್ಟಾಗ್ತದೆ ಅಲ್ಲಿ.
ಹೌದು, ಹಳೆ ಬೇರುಗಳು ಕಟ್ಟಾಗ್ತದೆ, ಮತ್ತೆ ಅದಕ್ಕೆ ಸಡಿಲಾಗಿ ಮಣ್ಣು ಸಿಗ್ತದೆ. ಅವಾಗ ಗುಂಡಿ ನಮಗೆ ಬೇಕಾದ ಒಂದು ಫೀಟ್ ತೆಗೆದ್ರು ಸಾಕಾಗ್ತದೆ.
ಎಷ್ಟು ಗುಂಡಿ ತೆಗಿಬೇಕದು? ಹಾ
ನಮ್ಮದು ಹೇಗೆ ಅಂತ ಹೇಳಿದ್ರೆ ಹಿಟಾಚಿಯಲ್ಲಿ ಒಂದು ಬಕೆಟ್ ಎಷ್ಟು ಹೋಗ್ತದೆ ಅಷ್ಟು ತೆಗೆದಾಗಿದೆ, ತೆಗೆದು ಹಾಗೆ ಅಲ್ಲಿಗೆ ಫಿಟ್ ಆಗಿದೆ.
ಕರೆಕ್ಟ್, ಹೌದು. ಹ್ಮ್
ಅದು ಗ್ರೋತ್ ಚೆನ್ನಾಗಿ ಬರ್ತದೆ ಅಂತ ಹೇಳೋದು ಅಷ್ಟೇ.
ಹಾ ಹಾ ಹ್ಮ್
ಅದು ನಾನಿಲ್ಲಿ ಗಿಡದಿಂದ ಗಿಡಕ್ಕೆ ಸಾಲಿನಲ್ಲಿ 13 ಫೀಟ್ ಉಂಟು, ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ.
ಹ್ಮ್
ಒಂದು ಸಾಲಿಂದ ಇನ್ನೊಂದು ಸಾಲಿಗೆ 8 ಫೀಟ್ ಕೊಟ್ಟಿದ್ದೇನೆ.
ಹಾ
ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಕೊಡ್ಬೋದು.
ಹಾ
ಆಮೇಲೆ ಬರೀ ಅದನ್ನು ಮಾತ್ರ, ಈಗ ಪೆಪ್ಪರ್ ಮಾತ್ರ ಮಾಡೋದಿದ್ರೆ 10 by 10, 10 feet ಗಿಡದಿಂದ ಗಿಡಕ್ಕೆ 10 ಫೀಟು, ಸಾಲಿಂದ ಸಾಲಿಗೆ 10 ಫೀಟ್ ಮಾಡಿ ಸಾಕಾಗ್ತದೆ.
ಹಾ
ನನ್ನದಿಲ್ಲಿ ಉದ್ದೇಶ ಎಂತ ಉಂಟು ಅಂತ ಹೇಳಿದ್ರೆ, ಇದರ ಮಧ್ಯದಲ್ಲಿ ಈ 13 ಫೀಟಿನ ಗಿಡದಿಂದ ಗಿಡಕ್ಕೆ 13 ಫೀಟು, ಸಾಲಿನ ಸಾಲಿಗೆ 8 ಫೀಟ್ ಆಗುವ ಎರಡು ಸಾಲಿನ ಮಧ್ಯದಲ್ಲಿ 16 ಫೀಟ್ ಸಿಗ್ತದೆ.
ಹ್ಮ್ ಹಾ
ಅದರ ಮಧ್ಯದಲ್ಲಿ ಒಂದು ಕಾಫಿ ಗಿಡ ನೆಡುವ ಅಂತ ಹೇಳುವ ಒಂದು ಯೋಜನೆ ಉಂಟು.
ಹಾ ಹಾ ಹಾ
ಅದಕ್ಕೆ ಬೇಕಾಗಿ ನಾನು ಇಷ್ಟು ಸ್ವಲ್ಪ ಜಾಸ್ತಿ ಗ್ಯಾಪ್ ಕೊಟ್ಟದ್ದು.
ಹ್ಮ್
ಬರೀ ಪೆಪ್ಪರ್ ಸ್ವಲ್ಪ ಕಡಿಮೆ ಸಾಕಾಗ್ತದೆ.
ಹಾಂ
ಅಥವಾ ಈ 4 ಗಿಡಗಳ ಮಧ್ಯದಲ್ಲಿ ಬೇಕಿದ್ರೆ ಸಿಮೆಂಟ್ ಕಾಂಕ್ರೀಟ್ ಪೋಲ್ ಹಾಕಿ ಪೆಪ್ಪರನ್ನೇ ಬೇಕಾದ್ರೂ ಮಾಡ್ಬೋದು.
ಹಾಂ ಮಾಡ್ಬೋದಲ್ಲ.
ಆ ಆಪ್ಷನ್ಗೆ ಬೇಕಾಗಿ ಮತ್ತೆ ಎಂತಂದು ಹೇಳಿದ್ರೆ ನಮಗೆ ಒಂದು ಎಕರೆಯಲ್ಲಿ ಒಂದಿಷ್ಟು ಅವರ ಆಕ್ಚುಲಿ ಕಾಫಿ ಬೆಳೆ ಬೆಳೆಯುವಲ್ಲೆಲ್ಲ ಎಕರೆಗೆ ಒಂದು 200-250 ಮರ ಇರುವಂಥದ್ದು.
ಹಾಂ
ನಮಗಿದು ಮತ್ತು ಜಾಸ್ತಿ ಆಗ್ತದೆ.
ಹ್ಞೂ
ಮತ್ತು ಈ ಕಾಡು ಮರ ಆಗುವಾಗ ಅದರ ರೂಟ್ ಕಾಂಪಿಟಿಷನ್ ಜಾಸ್ತಿ ಆಗಬಾರ್ದು ಅಂತ ಹೇಳೋ ಕಾರಣಕ್ಕೆ ಸ್ವಲ್ಪ ದೂರ ಗ್ಯಾಪ್ ಜಾಸ್ತಿ ಕೊಟ್ಟಿದ್ದೇನೆ.
ಹಾಂ ಹಾಂ. ಈಗ ಇದನ್ನು ನೀವು ಗುಪ್ಪೆ ಮಾಡಿಟ್ಟಿದ್ದೀರಿ, ಇದು ಎಷ್ಟು ಗುಂಡಿ ತೆಗಿತೀರಿ?
ಹಾಂ ನೋಡಿ, ಅದು ನಮಗೆ ಗಿಡದ ತೊಟ್ಟೆ ನಿಲ್ಲುವಷ್ಟು ಮಾತ್ರ.
ತೊಟ್ಟೆ ನಿಲ್ಲುವಷ್ಟು ಮಾತ್ರ.
ತೊಟ್ಟೆ ನಿಲ್ಲುವಷ್ಟು ಅಂದರೆ ಒಂದು 6 4 ಅಥವಾ 7 5 ತೊಟ್ಟೆಯಲ್ಲಿ ನಾವು ಮಾಡಿದಂಥದ್ದು ಗಿಡ.
ಹಾಂ
ಅದನ್ನು ತೊಟ್ಟೆ ನಿಲ್ಲುವಷ್ಟು ಗುಂಡಿ ಅಂದರೆ ಕೆಳಗೆ ಅಡಿ ನುಸು ಇದು ಸಡಿಲ ಇರ್ತದೆ ಮಣ್ಣು, ಹಾಗಾಗಿ ಹೆಚ್ಚು ಕೆಲಸ ಇಲ್ಲ ಅದರಲ್ಲಿ.
ಹಾಂ ಅಲ್ಲ. ಹಾಂ
ಜಸ್ಟ್ ಒಂದು ತೊಟ್ಟೆ ನಿಲ್ಲುವಷ್ಟು ಜಾಗವನ್ನು ಗುಂಡಿ ಮಾಡುದು, ಸ್ವಲ್ಪ ಲೆವೆಲ್ ಮಾಡುದು.
ಸ್ವಲ್ಪ ಲೆವೆಲ್ ಮಾಡಿದರು ಅಲ್ಲ.
ಅದು ಇಲ್ಲದಿದ್ರೆ ತುಂಬ ಎತ್ತರ ಇದ್ದರೆ ಅದು ಬಹಳ ಮೇಲೆ ಇರ್ತದೆ.
ಹಾಂ
ಮತ್ತೆ ನೆಕ್ಸ್ಟ್ ನಮಗೆ ಸ್ವಲ್ಪ ಎತ್ತರ ಬರುವಾಗ, ಗಿಡ ಸ್ವಲ್ಪ ಎತ್ತರ ಬರುವಾಗ ಮಣ್ಣು ಕೊಡ್ಬೋದು ಅದರ ಮೇಲೆ.
ಕರೆಕ್ಟ್. ಹಾಂ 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 ಹಾಂ
ಆ ಒಂದು ಉದ್ದೇಶಕ್ಕೆ ಬೇಕಾಗಿ ಅಂದರೆ ಗಟ್ಟಿ ನಿಲ್ತದೆ. ಮತ್ತೆ ಇದರದ್ದು ಹೆಚ್ಚು ನಮಗೀಗ ಆರಂಭ ಆದ ಇದು ಹೆಚ್ಚು ಸಮಯ ಆಗಲಿಲ್ಲ ಇದನ್ನು ಈ ಪಯ್ಯಾಣಿ ಗಿಡದ ಇದರದ್ದೆಲ್ಲ, ಹಾಗಾಗಿ ನೋಡಿಕೊಳ್ಳುವ ಅಂತೇಳಿ ನೋಡಿ.
ಕರೆಕ್ಟ್. ಹಾಂ ಕರೆಕ್ಟ್ ಕರೆಕ್ಟ್. ಹಾಂ, ಇದು ಈಗ ಗಿಡ ನೀವೇ ಮಾಡಿದ್ದ?
ಇದು ಹೌದು, ಇದು ನಾವು ಮಾಡಿದಂಥದ್ದು ಪಯ್ಯಾಣಿ ಗಿಡ.
ಹಾಂ
ಇದು ನಮಗೆ ಇಲ್ಲಿ ಹತ್ತಿರ ಬೀಜ ಸಿಕ್ಕಿತ್ತು ಈ ಗಿಡದ್ದು, ಅದನ್ನು ಬೀಜ ಹಾಕಿ ಮೇ ತಿಂಗಳಲ್ಲಿ ಗಿಡ ಮಾಡಿದಂಥದ್ದು.
ಹಾಂ ಅಲ್ಲ, ಇದನ್ನೀಗ ನೋಡಿದ ತಕ್ಷಣ ತುಂಬ ಜನ ಕೇಳ್ತಾರೆ ನಿಮ್ಮ ಹತ್ರ ಉಂಟಾ ಅಂತೇಳಿ.
ಹೌದು.
ಇಲ್ಲಲ್ಲ,
ಇಲ್ಲ, ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇತ್ತು ಸ್ವಲ್ಪ, ಅದು ಖಾಲಿಯಾಗಿದೆ.
ಯಾಕೆ ನಾನು ಮೊದಲೇ ಹೇಳಿದ್ದು, ಇಲ್ಲಾಂದ್ರೆ ನಿಮಗೆ ಫೋನ್ ಇದ್ದು ಸುರಿಮಳೆ ಬರ್ಬೋದು
<laughs> ಆದ್ರೆ ನಾನು ಅದನ್ನು ಹಾಗೆ ಮಾಡ್ಬೋದಿತ್ತು, ಮತ್ತೆ ಇಷ್ಟು ಡಿಮಾಂಡ್ ಉಂಟು ಅಂದ್ರೆ ನಮಗೂ ಅಂದಾಜಿಲ್ಲ. ಹಾಗಾಗಿ ಮತ್ತೆ ಸಾಕು ಅಂದ್ರೆ ಅಷ್ಟರಲ್ಲಿ ನಮಗೆ ಬೇಕಾದಷ್ಟು ಮಾಡುವಂತ ಹೊರಟದ್ದು.
ಅಲ್ಲ.
ಸುಮಾರು 1000ದಷ್ಟು ಗಿಡ ಮಾಡಿದೆ ಅಂತ.
ಎಷ್ಟು ತಿಂಗಳಾಗಿದೆ ಗಿಡಕ್ಕೆ?
ಅದರಲ್ಲಿ ಇದಕ್ಕೆ ಮೇ ಅಂದ್ರೆ ಜೂನ್ ಜುಲೈ ಆಗಸ್ಟ್ 3 ತಿಂಗಳಾಯ್ತು ಈಗ.
ಒಳ್ಳೆ ಹೆಲ್ತಿ ಆಗಿದೆ ಅಲ್ಲ.
ಹೌದು, 3 ತಿಂಗಳಿನ ಗಿಡ. ಹೌದು.
ಹಾಂ, ನೋಡೋದು ನಿಮ್ಮ ಅಮೃತ ಹಸ್ತದಿಂದ ನೀಡಿ. ಅದಕ್ಕೆ ಏನಾಗ್ತೀರಿ?
ಅದಕ್ಕೆ ನೋಡಿ, ನೆಡುವಾಗ ಅಲ್ಲಿ ಇದು ಮಾಡಿದ್ದೇವೆ, ಇಂಥದ್ದು ಗುಂಡಿ ಮಾಡಿದ್ದೇವೆ.
ಹಾಂ, ಗುಂಡಿ. ಹ್ಞೂ
ಆ ಗುಂಡಿಗೆ ಗೊಬ್ಬರ ಇದ್ರೆ ಹಾಕುವುದು, ಹಾಕ್ಲೇಬೇಕು ಅಂತಿಲ್ಲ.
ಹಾಂ
ನಮ್ಮಲ್ಲಿ ಸ್ವರ್ಗಸಾರ ಗೊಬ್ಬರ ಉಂಟು, ಕಾಂಪೋಸ್ಟ್ ಗೊಬ್ಬರ, ಅದು ಯಾವುದೇ ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ
ಗ್ರೋತ್ ಚೆನ್ನಾಗಿ ಬರಲಿ, ಬೇರಿಗೆ ಸಿಕ್ಕಲಿ ಅಂತ ಹೇಳುವ ಕಾರಣಕ್ಕೆ ಸ್ವಲ್ಪ ಗೊಬ್ಬರವನ್ನು ಹಾಕ್ತೇವೆ.
ಹಾಂ
ಒಂದು 2 ಮುಷ್ಟಿ ಗೊಬ್ಬರವನ್ನು ಹಾಕಿ ಅದಕ್ಕೆ ಹಾಗೆ ತೊಟ್ಟೆಯನ್ನು ಓಪನ್ ಮಾಡಿ ಅದನ್ನು ಅದರಲ್ಲಿ ಇಟ್ಟು ಮಣ್ಣು ಕೊಡಿ ಬಿಡುವುದು ಅಷ್ಟೇ.
ಹಾಂ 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 ನೆಡ್ತಿದ್ದಾರೆ,
ನೆಡ್ತಿದ್ದಾರೆ. ಮತ್ತೆ ಸ್ವಲ್ಪ ಹೈಟ್ ಬರುವಾಗ ಬೇಕಿದ್ರೆ ಅದನ್ನು ಗಿಡದ ಗ್ರೋತ್ ನೋಡಿಕೊಂಡು ಅದಕ್ಕೆ ಒಂದು ಸಲಿಕೆ ಏನಾದ್ರು ಹಾಕಿ ಗಟ್ಟಿ ಮಾಡಿದ್ರೆ ಅದಕ್ಕೆ ಸಪೋರ್ಟ್ ಆಗಿ ನಿಲ್ತದೆ.
ಊಟ ಕೊಡ್ಬೋದು. ಹಾಂ ಹಾಂ ಹಾಂ
ನಮಗೆ ಆಚೆ ಈಚೆ ಸೈಡಿಗೆ ಮಾತ್ರ ಸ್ಟ್ರೈಟ್ ಬರಬೇಕು. ಅದು ಸ್ಟ್ರೈಟ್ ಬಂತು ಅಂತಾದ್ರೆ ನಿಮಗೆ ಯಾವುದೇ ಸಮಸ್ಯೆ ಇಲ್ಲ.
ಕರೆಕ್ಟ್ ಕರೆಕ್ಟ್. ಹಾಂ
ಇಲ್ಲ ಇದ್ರೆ ಆಚೆ ಈಚೆ ಒಂದು ಸೈಡಿಗೆಲ್ಲ ವಾಲಿದ್ರೆ ಅದು ಮತ್ತೆ ಮತ್ತೆ ಸಮಸ್ಯೆ ಆಗ್ತದೆ.
ಹಾಂ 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 ಹಾಂ.
ಹಾಗೆ.
ಈಗ ನಿಮ್ಮ ಲೆಕ್ಕಾಚಾರದಲ್ಲಿ ವರ್ಷಕ್ಕೆ ಎಷ್ಟು ಹೈಟ್ ಇದು ಬೆಳೀತದೆ?
ಅಂದ್ರೆ ನಮಗೆ ಫಸ್ಟಿನ ವರ್ಷ ಅದು ಗ್ರೋತ್ ಒಳ್ಳೆ ಸ್ಪೀಡ್ ಇರ್ತದೆ.
ಹ್ಞೂ
ಆಮೇಲೆ ಸ್ವಲ್ಪ ನಿಧಾನ, ಅಂದ್ರೆ ನೆರಳಿನಲ್ಲಿ ಅದು ಫಸ್ಟ್ ಕ್ಲಾಸ್ ಬರ್ತದೆ.
ಹ್ಞೂ
ಬಿಸಿಲಿದ್ದಲ್ಲಿ ಸ್ವಲ್ಪ ಹೈಟ್ ಬರ್ತದೆ, ಆದ್ರೆ ಸ್ವಲ್ಪ ದಪ್ಪ ಜಾಸ್ತಿ ಬರ್ತದೆ.
ಹಾಂ
ಸಾಧಾರಣ ಒಂದು 6ರಿಂದ 8 ಫೀಟ್ ಒಂದು ವರ್ಷದಲ್ಲಿ ಹೋದಿತದು
ಹಾಂ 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 ಹಾಂ
ಅಷ್ಟು ಹೋಗ್ತದೆ. ಆಮೇಲೆ ಮತ್ತು ಅದೇ ಒಂದು ವರ್ಷ, ಒಂದೂವರೆ ವರ್ಷ ಅಥವಾ 2 ವರ್ಷದಲ್ಲಿ ಆರಾಮದಲ್ಲಿ ಈಕೆ ಕಾಳುಮೆಣಸಿನ ಬಳ್ಳಿ ನೆಡ್ಬೋದು, ಅಷ್ಟು ಹೈಟ್ ಬರ್ತದೆ ಅದು.
ಕರೆಕ್ಟ್. ಈಗ ನೆಡುವಂಥದ್ದು ಮಾತ್ರ ಅಲ್ಲ, ಅದಕ್ಕೆ ವೀಡ್ ಮ್ಯಾಟನ್ನು ಕೂಡ ನೀವು ಹಾಕ್ತಿದ್ರಿ.
ಹೌದು.
ಇದು ಯಾವ ಕಾರಣಕ್ಕೆ ಮತ್ತು ಹೇಗೆ ಅದು ವೀಡ್ ಮ್ಯಾಟ್ ಹಾಕುವಂಥದ್ದು?
ಇದು ಹೇಗೆ ಅಂತ ಹೇಳಿದ್ರೆ, ನಾವು ವೀಡ್ ಮ್ಯಾಟ್ ಹಾಕುವುದಕ್ಕೆ ಕಾರಣ, ವೀಡ್ ಮ್ಯಾಟ್ ಹೆಸರು ಹೇಳಿದ ಹಾಗೆ ವೀಡ್ ಬಾರದಾಗೆ, ಅಂದ್ರೆ ಕಳೆ ಹೆಚ್ಚು ಬಾರದಾಗೆ ಅಂತೇಳಿ.
ಹಾಂ, ಹುಲ್ಲು ಬರದಾಗೆ. ಹಾಂ ಹಾಂ
ಈ ಸಣ್ಣ ಗಿಡಗಳಿರುವಾಗ ಕಳೆ ಬಂದ್ರೆ ನಮಗೆ ಅದನ್ನು ಕ್ಲೀನ್ ಮಾಡುವಂಥದ್ದು, ಕೈಯಲ್ಲಿ ಕಿತ್ತು ತೆಗೆಯುವಂಥದ್ದು ತುಂಬಾ ಕೆಲಸ ಆಗ್ತದೆ.
ಹಾಂ
ಇದೀಗ 1 ವರ್ಷ 2 ವರ್ಷ ಹೆಚ್ಚು ಬೇಕಂತಿಲ್ಲ, ಗಿಡ ಸ್ವಲ್ಪ ದೊಡ್ಡಾಗುವಲ್ಲಿವರೆಗೆ ಇದರ ಅವಶ್ಯಕತೆ ಇರುವಂಥದ್ದು ನಮಗೆ.
ಹಾಂ ಹಾಂ
ಮತ್ತೆ ಬೇಕಾದ್ರೆ ತೆಗೆದು ಬೇರೆ ಕಡೆಗೆ ಏನಾದ್ರು ಗಿಡ ನೆಡಲಿಕ್ಕಿದ್ರೆ ಉಪಯೋಗ ಮಾಡ್ಬೋದು.
ಹಾಂ.
ಇದು 4 ಫೀಟ್ ಸುತ್ತಳತೆಯಲ್ಲಿ, 4 ಫೀಟ್ ಅಗಲ, 4 ಫೀಟ್ ಉದ್ದ.
ಇದನ್ನು ಕಟ್ ಮಾಡಿ ಕೊಟ್ಟರೆ ನೀವೇ ಕಟ್ ಮಾಡಿದ್ರಾ?
ಅಲ್ಲ, ಅದು ನಾವು ಕಟ್ ಮಾಡಿದಂದ್ರೆ ರೆಡಿಮೇಡ್ ಕಟ್ ಮಾಡಿದಂತಂದು ತಗೊಂಡು ಬಂದದ್ದು.
ಹಾಂ,
ಅದು ನಮ್ಮ FPOದಲ್ಲಿ ಸುಳ್ಳಿಯಲ್ಲಿ ತರಿಸಿ ಕೊಡ್ತಾರೆ ಅದನ್ನು.
ಎಷ್ಟು ಇದಕ್ಕೆ ಈ ಪೀಸಿಗೆ?
ಅದಕ್ಕೆ 4 ಫೀಟು ಇದು ಅಗಲ, 4 ಫೀಟ್ ಉದ್ದದ್ದಕ್ಕೆ 41 ರೂಪಾಯಿ 48 ರೂಪಾಯಿ ಹೀಗೆ ತಗೊಳ್ತಾರೆ.
ಹ್ಞೂ. ಹಾಂ,
ಅದಲ್ಲಿ ಲೇಸರ್ ಕಟ್ಟಿಂಗ್ ಏನೋ ಕಟ್ಟಿಂಗ್ ಆಗಿ, ಇಲ್ಲದ್ರೆ ನಾವೇ ಕಟ್ ಮಾಡಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ನೋಡಿ ಈ ಜಾಗದಲ್ಲಿ ನೂಲು ಬೀಳ್ತದೆ.
ನೂಲು ಬಿಡ್ತದೆ. ಹೌದು.
ಇಲ್ಲದ್ರೆ ನಾವು ಅದನ್ನು ಬಿಸಿ ಮಾಡಿ ಎಲ್ಲ ಮಾಡಬೇಕು, ಅದು ಕಷ್ಟ, ಕೆಲಸ ಜಾಸ್ತಿ ಆಗ್ತದೆ ನಮಗೆ. ಅದಕ್ಕೆ ಬೇಕಾಗಿ ರೆಡಿಮೇಡ್ ಇದನ್ನು ತಗೊಂಡು.
ಹಾಂ, ಹ್ಞೂ, ಹೌದು.
ಮತ್ತೆ ಇದರಲ್ಲಿ ಹೋಲ್ ಉಂಟಲ್ಲ ಮಧ್ಯದ್ದು, ಅದರಲ್ಲಿ 6 ಇಂಚು 8 ಇಂಚು ಬೇರೆ ಬೇರೆ ಸೈಜಲ್ಲಿ ಮಾಡಿ ಕೊಡ್ತಾರೆ.
ಏನು ಕಾರಣ ಅದು?
ಅದು ನಿಮಗೆ ದೊಡ್ಡ ಮರಕ್ಕೆ ಬೇಕಾದ್ರೆ 8 ಇಂಚು, ಸಣ್ಣ ಮರಕ್ಕೆ ಬೇಕಾದ್ರೆ ಸಣ್ಣ ಗಿಡಗಳಿಗೆ, ಇಂಥ ಗಿಡಗಳಿಗೆಲ್ಲ ನಮಗೆ ಸಣ್ಣ ಹೋಲ್ ಸಾಕಾಗ್ತದೆ, 6 ಇಂಚಿನ ಹೋಲ್ ಸಾಕಾಗ್ತದೆ.
ಹಾಂ, ಕೆಲವರು ಅಡಿಕೆಗೆ ಹಾಕ್ತಾರಲ್ಲ. ಹಾಂ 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 ಹಾಂ
ಹಾಗೆ ಮತ್ತೆ ಇದು ಆಕ್ಚುಲಿ ಮಳೆಗಾಲದಲ್ಲಿ ಮಳೆ ಜೋರು ಬರುವಾಗಲೇ ಹಾಕಬೇಕು ಈ ವೀಡ್ ಮ್ಯಾಟ್.
ಹಾಂ,
ಇಲ್ಲದಿದ್ರೆ ಅದರ ಮೇಲಿನ ಶೈನಿಂಗ್ ಉಂಟಲ್ಲ, ಈ ಶೈನಿಂಗ್ ಹೋಗದಿದ್ರೆ ಆ ನೀರು ಇಳಿಯುವುದಿಲ್ಲ, ಒಳಗೆ ಇಳಿಯುವುದಿಲ್ಲ.
ಹೌದು. ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಆ ಒಳ್ಳೆ ಜೋರು ಮಳೆ ಒಂದು 4-5 ಸಿಕ್ಕಿದ್ರೆ ಮತ್ತೆ ಅದರಲ್ಲಿ ಇಳೀತದೆ, ನೀರು ಕೆಳಗೆ ಇಳೀತದೆ, ಶೈನಿಂಗ್ ಹೋಗ್ತದೆ.
ಹಾಂ ಹಾಂ, ಅದು ಶೈನಿಂಗ್ ಹೋಗ್ತದೆ ಮಳೆಗೆ.
ಮಳೆ ಸಹ ಜೋರು ಮಳೆ ಬಂದಾಗ ಶೈನಿಂಗ್ ಹೋಗ್ತದೆ,
ಅಂದರೆ ಗಾಳಿ ಪ್ರಮಾಣ ಕೂಡ ಸಿಗ್ತದೆ ನಿಮಗೆ ಅಡಿಗೆ ಅಲ್ವಾ?
ಗಾಳಿ ಸಿಗ್ತದೆ, ಅದೇನು ತೊಂದರೆ ಇಲ್ಲ. ಅದರಲ್ಲಿ ಹೋಲ್ಸ್ ಇದೆ, ಅದರಲ್ಲಿ ನೀರು ಇಳಿಯುವಂಥ ಹೋಲ್ಸ್ ಇದೆ, ಹಾಗೆ ಏನು ಸಮಸ್ಯೆ ಆಗುದಿಲ್ಲ.
ಹಾಂ, ನೀವು ಈ ಪ್ಲ್ಯಾಂಟಲ್ಲಿ ಒಟ್ಟಾರೆ ಎಷ್ಟು ಹಿಡಿತದೆ ಈಗ? ಈ ಎಷ್ಟು ಎಷ್ಟು ಜಾಗ ಇದೆ ಒಟ್ಟು ಇದರಲ್ಲಿ?
ಇದರಲ್ಲಿ 1 ಎಕರೆ ಚಿಲ್ಲರೆ ಇರ್ಬೋದು ಅಷ್ಟೇ ಈ ಪ್ಲಾಟಲ್ಲಿ.
1 ಎಕರೆ.
ಹೌದು, ಒಂದು 450ರ ಒಳಗಿರ್ಬೋದು.
ಇದ್ರಲ್ಲಿ ನಿಮ್ಮ ಅಂದಾಜಲ್ಲಿ ಎಷ್ಟು ಹಿಡಿತದೆ? ಅಲ್ಲ.
400, ಅದು ನಾನು ಹೇಳಿದ ಮೆಜರ್ಮೆಂಟಲ್ಲಿ 13 8 ಆಗುವ ಮೋಸ್ಟ್ಲಿ 400 425 ಹಿಡಿತದೆ ಅಷ್ಟೇ.
ಹಾಂ,
ಒಂದು 450 ಗಿಡ ಇರ್ಬೋದು.
ಗಿಡ ಎಷ್ಟು ದಿನ ಬೇಕಾಗ್ತದೆ ಹೈಟ್ ಬರಲಿಕ್ಕೆ?
ಬರ್ಲಿಕ್ಕೆ ಅದು ಸಾಧಾರಣ ಒಂದು ಈಗ ನೆಟ್ಟು ಒಂದು 15 ದಿವಸದಲ್ಲಿ ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಮತ್ತೆ ಗ್ರೋತ್ ಬರ್ತದೆ, ಏನು ತೊಂದರೆ ಇಲ್ಲ.
ಹಾಂ, ಅದಕ್ಕೆ ಕಾಳುಮೆಣಸು ನೆಡಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಒಂದು ವರ್ಷ ಕಾಳುಮೆಣಸು 1.5 ವರ್ಷದಲ್ಲಿ ಅಥವಾ 2 ವರ್ಷದಲ್ಲಿ ಆರಾಮದಲ್ಲಿ ನೆಡ್ಬೋದು.
ಹಾಂ
ಒಂದು ವರ್ಷದಲ್ಲಿ ಅದು ನಿಮಗೆ ಏನಂತ ಹೇಳಿದ್ರೆ, ನಾನು ನೋಡಿದ ಮಟ್ಟಿಗೆ ಧೂಪದರೆ ಒಂದು ಯೂನಿಫಾರ್ಮ್ ಆಗಿ ಗ್ರೋತ್ ಬರ್ತದೆ.
ಹಾಂ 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 ಹಾಂ,
ಇದು ಅಷ್ಟು ಯೂನಿಫಾರ್ಮ್ ಆಗಿ ಬರುವುದಿಲ್ಲ. ಅಂದ್ರೆ ಕೆಲವು ಹೈಟು ಕೆಲವು ಹೋಗ್ತದೆ, ಕೆಲವು ಸ್ವಲ್ಪ ಇರ್ತದೆ, ಅದೇನೋ ಅದರ ಗಿಡದ ಗುಣವೇ ಆಗಿರ್ಬೋದು, ಸ್ವಭಾವ ಆಗಿರ್ತದೆ.
ಸ್ವಭಾವ. ಹ್ಞೂ.
ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು.
ಹಾಂ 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 ಹಾಂ
ಧೂಪದಾರ ನಿಮಗೆ ಒಂದೇ ತರ ಯೂನಿಫಾರ್ಮ್ ಆಗಿ ಗ್ರೋತ್ ಇರ್ತದೆ ನಾನು ನೋಡಿದ ಪ್ರಕಾರ.
ಹಾಂ ಹಾಂ
ಇಲ್ಲ, ಇದೊಂಥರ ಅಂಬಟೆ ಹೇಗೆ ಅದರ ಸಿಪ್ಪೆ ದಪ್ಪ ನಿಮಗೆ ಕಟ್ ಮಾಡಿದಲ್ಲಿ ಅದು ಅಲ್ಲಿಗೆ ಸಿಪ್ಪೆ ಬಂದು ಸೇರಿಕೊಳ್ತದೆ.
ಹಾಂ, ಹೌದು.
ಹಾಗಾಗಿ ಇದು ಮರ ಸ್ವಲ್ಪ ಈ ಸಾಯುವ ಪ್ರಮಾಣ ಕಡಿಮೆ ಇರ್ಬೋದು, ರೋಗಗಳೆಲ್ಲ ಕಡಿಮೆ ಇರ್ಬೋದು, ಬದುಕ್ತದೆ, ಗೆಲ್ಲು ನೆಟ್ಟರು ಬದುಕ್ತದೆ.
ಇದ್ರ ಗೆಲ್ಲಿ ತುಂಡನ್ನು ನೆಟ್ಟರು ಬದುಕ್ತದೆ ಅಲ್ಲ?
ಅಂದ್ರೆ ಇದು ಎಂತ ಹೇಳಿದ್ರೆ, ಮೊದಲಿನ ಕಾಲದಲ್ಲಿ ಎಲೆ ಬಳ್ಳಿ, ವೀಳ್ಯದೆಲೆ ಬಳ್ಳಿ ಉಂಟಲ್ಲ, ಅದನ್ನು ನೆಡ್ಲಿಕ್ಕೆ ಉಪಯೋಗ ಮಾಡ್ತಿದ್ರಂತೆ.
ಹಾಂ, ಹೌದು. ಹಾಂ ಹಾಂ ಹಾಂ,
ಹಾಗಾಗಿ ಈ ವೀಳ್ಯದೆಲೆ ಬಳ್ಳಿ ನೆಡಬೇಕು ಅಂತಿದ್ರೆ ರೂಟ್ ಕಾಂಪಿಟಿಷನ್ ದೊಡ್ಡ ಇರ್ಲಿಕ್ಕಿಲ್ಲ ಅಂತ ಕಾಣ್ತದೆ.
ಹ್ಞೂ. ಹಾಂ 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 ಹಾಂ,
ಈಗ ನಮಗೆ ಕಾಳುಮೆಣಸು ಬಳ್ಳಿ ನೆಟ್ಟರೆ ರೂಟ್ ಕಾಂಪಿಟಿಷನ್ ಹೆಚ್ಚಿರಬಾರ್ದು, ಹೆಚ್ಚಿದ್ರೆ ನಮಗೆ ಕಾಳುಮೆಣಸು ಬಳ್ಳಿ ಅಷ್ಟು ಗ್ರೋತ್ ಬರ್ತದೆ ಅಂತ ಹೇಳಿ ಸಾಧ್ಯ ಇಲ್ಲ.
ಹೌದು. ಅದರ ಬೇರೆ ಇದ್ರ ಬೇರೆ ಗಲಾಟೆ ಶುರು ಆಗ್ಬೋದು.
ಹೌದು, ಹಾಗಾಗಿ ಇದನ್ನು ನೆಡ್ಬೋದು ಅಂತ ಒಂದು ಧೈರ್ಯ ಮಾಡಿದೆ.
ಹಾಂ, ಈಗ ಇದಕ್ಕೆ ನನಗೆ ಇಡೀ ವರ್ಷ ನೀರು ಕೊಡ್ಬೇಕು ಇದಕ್ಕೆ?
ಕೊಟ್ಟರೆ ನಿಮಗೆ ಗ್ರೋತ್ ಜಾಸ್ತಿ ಇರ್ತದೆ, ಕೊಡದಿದ್ರು ಏನಾಗುದಿಲ್ಲ, ಕೊಡದಿದ್ರೆ ಗ್ರೋತ್ ಕಡಿಮೆ ಇರ್ತದೆ.
ಹಾಂ
ಇದು ಕಾಡು ಮರ, ಹಾಗಾಗಿ ನಿಮಗೆ ನೀರು ಕೊಡಲೇಬೇಕು ಅಂತ ಏನಿಲ್ಲ.
ಹಾಂ ಹಾಂ ಹಾಂ
ನಾನು ಕೊಡ್ತೇನೆ, ಯಾಕಂದ್ರೆ ನಮಗೆ ಕಾಳು ಮೆಣಸು ನೆಡ್ಲಿಕ್ಕೆ ಬೇಕಾಗಿ ಸ್ಪೆಷಲೈಸ್ಡ್ ಆಗಿ ನೆಟ್ಟಂಥದ್ದು.
ಹಾಂ,
ಹಾಗಾಗಿ ನಮಗೆ ಗ್ರೋತ್ ಬೇಗ ಬಂದಷ್ಟು ಒಳ್ಳೆಯದು.
ಅಲ್ಲ, ಓಕೆ ಸರ್, ಒಂದು ಈ ಕೆಲಸದ ಮಧ್ಯದಲ್ಲಿ ನಮಗೆ ಎಷ್ಟು ಅಷ್ಟು ಮಾಹಿತಿಯನ್ನು ನಾವು ಕೊಡುವಂಥದ್ದು.
ಹೌದು.
ಜನರಿಗೆ ಯಾರ್ಯಾರಿಗೆ ಯಾವ್ಯಾವ ವಿಷಯ ಬೇಕೋ ಅದನ್ನು ಅವರವರು ತಗೊಳ್ತಾರೆ.
ಹೌದು.
ಹಾಗೆ ನೀವೊಂದು ನಿಮ್ಮ ಕೆಲಸದ ಮಧ್ಯದಲ್ಲೂ ಅಮೂಲ್ಯವಾಗಿ ಒಂದು ಸಮಯ ಕೊಟ್ಟು ನಮಗೆ ಮಾಹಿತಿ ಕೊಟ್ಟಿದ್ದೀರಿ. ಧನ್ಯವಾದಗಳು.